ಎಲ್ಲರಿಗೂ ನಮಸ್ಕಾರ. ಆ ಗಣೇಶ ನಿಮಗೆಲ್ರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಇದು ಗಣೇಶ ಚತುರ್ಥಿ ದಿವಸದ್ದು ವ್ಲಾಗ್ ಇದು. ಆ ದಿವಸ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಇವರು ಪೂಜೆಗೆಲ್ಲ ರೆಡಿ ಮಾಡಿದರು. ನಾನು ಅವರಿಗೆಲ್ಲ ಸ್ವಲ್ಪ ಸಹಾಯ ಮಾಡಿಕೊಟ್ಟೆ. ಫೋಟೋ ಎಲ್ಲ ಒರೆಸಿ ಅದಕ್ಕೆ ಗಂಧ ಎಲ್ಲ ಹಚ್ಚಿ, ಮತ್ತು ಕಡಲೆ ಪಂಚಕಜ್ಜಾಯ ಮಾಡಿದ್ದೆ, ಪಂಚಾಮೃತ ಮಾಡಿದ್ದೆ. ಅದನ್ನೇ ದೇವರಿಗೆ ನೈವೇದ್ಯಕ್ಕಿಟ್ಟು ಆಮೇಲೆ ಕಾಯಿ ಒಡೆದು ಸಣ್ಣ ಮಟ್ಟಿಗೆ ನಮ್ಮದು ಒಂದು ದೇವರಿಗೆ ಪೂಜೆ ಮಾಡಿದ್ದು. ನಾವಿಬ್ಬರೇ ಅಲ್ಲ, ಅದೊಂದು ಬೇಜಾರು. ಮಕ್ಕಳೆಲ್ಲ ಹತ್ತಿರ ಇದ್ದರೆ ಅವರು ಬರ್ತರು, ಪೂಜೆ ಇದು ಹಬ್ಬ ಆಚರಣೆ ಅದೆಲ್ಲ ಖುಷಿಯಾಗುತ್ತೆ. ಇದು ನಾವಿಬ್ಬರೇ ನಮಗೆ ತೋಚಿದ ಮಟ್ಟಿಗೆ ಮಾಡುತ್ತೆ. ಅಣ್ಣ ಅತ್ತಿಗೆಗೂ ಊಟಕ್ಕೆ ಕರೆದಿದ್ದೆ. ಅವರು ಮಧ್ಯಾಹ್ನ ಎಲ್ಲಿಗೋ ತಾಳ್ಗುಪ್ಪಕ್ಕೆ ಹೋಗಲಿಕ್ಕಿತ್ತು, ನಾವು ರಾತ್ರಿ ಬರ್ತೇವೆ ಅಂತ ಹೇಳಿದರು. ಹಾಗಾಗಿ ಅವರು ರಾತ್ರಿ ಊಟಕ್ಕೆ ಬರ್ತಾರೆ. ನಾವು ಚೌತಿ ದಿವಸನೇ ಇದು ಕರಿಬಳೆ ಇರುತ್ತಲ್ಲ, ಅದನ್ನಿಟ್ಟು ಪೂಜೆ ಮಾಡಬೇಕು. ಅದು ಅತ್ತೆ ಮಾವ ಮೊದಲಿಂದ ನಡ್ಕೊಂಡು ಬಂದ ಕ್ರಮ ಅದು. ಅದೇ ಥರ ಅವರು ಪೂಜೆ ಮಾಡೋದು, ಕರಿಬಳೆ ಇಟ್ಟು ಪೂಜೆ ಮಾಡೋದು. ನಾವು ಅದೇ ಥರ ಮಾಡೋದು. ಜನಿವಾರನೂ ಹಾಗೆ, ನಾವು ಇದು ಚೌತಿ ದಿವಸನೇ ಜನಿವಾರ ಇಟ್ಟು ಪೂಜೆ ಮಾಡಿ ಇವರು ಅದನ್ನೆಲ್ಲ ಹಾಕ್ಕೊಳ್ತಾರೆ. ಹಾಗೆ ಅದು ಮೊದಲಿಂದ ಅದೇ ಥರ ಮಾಡ್ಕೊಂಡು ಬಂದದ್ದು. ಚೌತಿ ದಿವಸನೇ ಜನಿವಾರನೂ ಹಾಕ್ಕೊಳ್ಳೋದು ಅವರು. ಇದು ಪಂಚಾಮೃತ ಅಂದರೆ ನನಗಿಷ್ಟ, ಅದಕ್ಕೆ ಇವರು ಎರಡೆರಡು ಸಲ ಕೊಡ್ತಾಯಿದ್ರು. ಆಯಿತು, ಪೂಜೆ ಎಲ್ಲ ಆಯಿತು. ಇನ್ನು ಅಡಿಗೆದು ನಾನು ಅದೇ ಕಡುಬು ನಮ್ಮ ಸೈಡ್ ಅಂದರೆ ಕೊಟ್ಟೆ ಕಡುಬು ಮಾಡೋದು, ಹಲಸಿನ ಎಲೆಯಲ್ಲಿ ಮಾಡೋದು. ಅದು ಹಲಸಿನ ಎಲೆ ಎಲ್ಲ ಕೊಯ್ಲಿಕ್ಕೆ ಮಳೆ ಅಂದರೆ ಮಳೆ ಇಲ್ಲಿ, ಹಾಗಾಗಿ ಇವರಿಗೆ ಕೊಯ್ಲಿಕ್ಕೂ ರಗಳೆ ಆಗ್ತದೆ. ಅದಕ್ಕೆ ಬಾಳೆ ಎಲೆ ತಕೊಂಡು ಬಂದರು, ಅದನ್ನೇ ಕಟ್ಟಿ ಅದರಲ್ಲಿ ನಾನು ಕಡುಬು ಮಾಡಿದೆ. ಇದು ಹೀರೆಕಾಯಿ ಸಿಪ್ಪೆ ಚಟ್ನಿ, ಆಮೇಲೆ ಕೋಸುಂಬರಿ, ಅದೇ ಹೆಸರುಬೇಳೆ ಕ್ಯಾರೆಟ್ ತುರಿದು ಇದು ಮುಳುಸೌತೆ ಹಾಕಿ ಕೋಸುಂಬರಿ ಮಾಡಿದೆ. ಮತ್ತು ಹೀರೆಕಾಯಿ ಪಲ್ಯ, ಮತ್ತು ಎಂತಹ ಇದು ಚಿತ್ರಾನ್ನ, ಕಡ್ದಾಕಿ ಚಿತ್ರಾನ್ನ ಮಾಡ್ತಾರಲ್ಲ ಅದು, ಬಜೆ, ನೀರುಳ್ಳಿ ಬಜೆ. ಇದು ಹೋಳಿಗೆ ನಾನು ತರಿಸಿದ್ದು, ಹಾಗಾಗಿ ಎಡೆಗೆಲ್ಲ ಇಡುವುದಿಲ್ಲ ಅದನ್ನು, ಕಾಯಿ ಹೋಳಿಗೆ. ಅನ್ನ, ಆಮೇಲೆ ಕಟ್ಟು ಸಾರು, ಬೇಳೆ ಕಟ್ಟು ಸಾರು ಮಾಡ್ತಾರಲ್ಲ ಅದು. ಆಮೇಲೆ ಇದು ಎಂತ ಕೀರು, ಹೆಸರುಬೇಳೆ ಕೀರು ಅದನ್ನು ಮಾಡಿದೆ. ಹೆಚ್ಚಾಗಿ ನಾನು ಸಾಮಾನ್ಯವಾಗಿ ಇದು ಚೌತಿ ಹಬ್ಬಕ್ಕೆ ಇದನ್ನೇ ಮಾಡೋದು, ಕೀರೇ ಮಾಡೋದು, ಪಾಯಸದಲ್ಲಿ ಹೆಸರುಬೇಳೆ ಕೀರೇ ಮಾಡೋದು. ಆಮೇಲೆ ಇದು ಹೆಸರು ಕಾಳನ್ನು ಮೊಳಕೆ ಬರೆಸಿ ಅದರದ್ದು ತೋವೆ ಇದು. ಇದು ಅದೇ ಆಗ ಹೇಳಿದ್ನಲ್ಲ, ಅದೇ ಕಡುಬು, ಬಾಳೆ ಎಲೆದು ಕಡುಬು. ಅಂದರೆ ಅದೇ ಇಡ್ಲಿ ಹಿಟ್ಟನ್ನೇ ಅದಕ್ಕೆ ಹಾಕೋದು. ನಾವಿಬ್ಬರೇ ಆದರೂ ಇಷ್ಟು ಅಡಿಗೆ ಮಾಡೋದು ಮಾಡಲೇಬೇಕು. ಅದು ಮೊದಲಿಂದ ಮಾಡ್ಕೊಂಡು ಬಂದದ್ದಲ್ಲ ಚಿತ್ರಾನ್ನ, ಅದೆಲ್ಲ ನಾನು ಮೊದಲು ಮಾಡ್ತಿರಲಿಲ್ಲ. ಈಗ ಸಾಗರಕ್ಕೆ ಬಂದ ಮೇಲೆ ಮಾಡಲಿಕ್ಕೆ ಶುರು ಮಾಡಿದ್ದು, ಹಾಗಾಗಿ ಅದನ್ನು ಮಾಡ್ತಾ ಇದ್ದೇನೆ. ಈಗ ಹೋಳಿಗೇನೂ ಮಾಡ್ತಿದ್ದೆ ಮೊದಲು, ಈಗ ಅದೇ ನನಗೆ ಮಾಡಲಿಕ್ಕಾಗೋದಿಲ್ಲ, ಅಂಗಡಿಯಿಂದ ಬಂದು ರಾತ್ರಿ ಬಂದು ಮಾಡಬೇಕಿತ್ತು, ಹಾಗಾಗಿ ಅದನ್ನು ಮಾಡಲಿಲ್ಲ. ಅದನ್ನು ತಂದರು ಇವರು, ಅದನ್ನು ನಾವು ಎಡೆಗೆ ಇಡುವುದಿಲ್ಲ. ಇದು ಅದೇ ಎಡೆ ಇಟ್ಟು ಅದಕ್ಕೆ ಊದ್ಬತ್ತಿ ಬೆಳಗಿ ಅದೇ ನೀರು ಬಿಟ್ಟು ನಾವು ಅದು ಎಡೆ ಇಡೋದು. ಪ್ರತಿ ಚೌತಿಗೂ ಹಾಗೆ ಮಾಡುತ್ತೆ. ಮತ್ತು ಹೊಸ್ತಿಗೂ ಅದೇ ಥರ, ನಮ್ಮ ಸೈಡ್ ಹೊಸ್ತು ಅಂತ ಮಾಡ್ತಾರೆ, ಅದಕ್ಕೂ ಅದೇ ಥರ ಎಡೆ ಇಡಲಿಕ್ಕೆ ಇರುತ್ತೆ. ಅದೆರಡು ಹಬ್ಬಕ್ಕೆ ಎಡೆ ಇಡೋದು ಕ್ರಮ. ಆಮೇಲೆ ಅದೇ ನಾನು ಮೊದಲು ವೀಡಿಯೋ ಮಾಡಿದ್ದೆಲ್ಲ ಜಕಣಿ ಅಂತೇಳಿ, ಆ ಟೈಮಲ್ಲಿ ಎಡೆ ಇಡೋದು ಅಷ್ಟೇ. ಇದು ಮೂರಕ್ಕೆ ನಾವು ಎಡೆ ಇಡುತ್ತೆ ಪ್ರತಿ ಸಲ. ಅದು ಅತ್ತೆ ಮಾವ ಮಾಡ್ಕೊಂಡು ಬಂದದ್ದನ್ನು ಕ್ರಮ ಮುಂದುವರ್ಸ್ಕೊಂಡು ನಾವು ಮಾಡೋದು ಹಾಗೆ. ಅದು ಬಾಳೆಹಣ್ಣಿಗೆ ಬೇಕಾದ್ರೆ ಸಿಕ್ಸಿಡಿ.
ನೋಡಿ, ನಮ್ಮನೆ ಚೌತಿದು ಹಬ್ಬದ ಅಡುಗೆ ಈ ಥರ ಇದ್ದಿತ್ತು. ಇಷ್ಟೆಲ್ಲ ಐಟಮ್ ಇದ್ದಿತ್ತು. ಈಗ ರಾತ್ರಿಗೆ ಅಣ್ಣ ಅತ್ತಿಗೆ ಬಂದರು. ಅವ್ರು ಬಂದದನ್ನು ಒಂಚೂರು ವೀಡಿಯೋ ಮಾಡಿಕೊಂಡೆ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಇವರೆಲ್ಲ ಮಾತಾಡ್ತಾ ಇದ್ರು, ಅದನ್ನು ವೀಡಿಯೋ ಮಾಡಿದೆ.
ಇದು ಬರೀ ಫ್ರೀ. ಅಂದ್ರೆ ಎಪಿಸೋಡ್ಸ್ ಎಲ್ಲ ಇರ್ತವೆ, ಅದಕ್ಕೆ ಸೈನ್ ಇನ್ ಮಾಡ್ಬೇಕು, ಇಲ್ಲ ಜಾಯಿನ್ ಆಗ್ಬೇಕು. ನೀವು ಜಾಯಿನ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಾ? ನಿಮ್ದು ಮೊಬೈಲ್ ನಂಬರ್ ಇದ್ರದ್ದು ಏನಿದೆ ಅದಕ್ಕೆ ಕೊಡೋದ್ಕಿಂತ ನೀವು ಇದಕ್ಕೊಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಅದಕ್ಕೆ ಮಾಡ್ಬೇಕು.
ಇದು ನಾವು ಹೊಸ TV ತಗೊಂಡಿದ್ದಿತ್ತ. ನೀವು ಮೊದಲೇ ನಂದು ವ್ಲಾಗ್ ನೋಡ್ತಿದ್ದವ್ರಿಗೆ ಗೊತ್ತಿರುತ್ತೆ, ನಮ್ಮದು ಡೂಮ್ TV ಇದ್ದಿತ್ತಾ. ಅದರ ನಂತರ ಹೊಸ TV ತಗೊಂಡಿತ್ತು. ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನಮ್ಗೆ ಐಡಿಯಾ ಇರಲಿಲ್ಲ. ಅವನು ಅದನ್ನು ವಿವರಿಸ್ತಾ ಇದ್ದ. ಅವನಿಗೆಲ್ಲ ಗೊತ್ತುಂಟದು ಯಾವ ಥರ ಏನು ಅಂತೇಳಿ.
ನಿಮ್ಮೆಲ್ಲ ಸ್ಲೋ ಇದೆ, ನಮ್ದು ಸ್ಲೋ ಇದೆ.
ಅದು ಫಿಕ್ಸ್ ಮಾಡ್ಲಿಕ್ಕೆ ಬಂದವರು ಒಂದು ಸಲ ಹೇಳಿ ಕೊಟ್ಟಿದ್ರು, ಆದರೂ ಅದು ನಮ್ಗೆ ಸರಿ ಅರ್ಥ ಆಗೋದಿಲ್ಲ. ಹಾಗಾಗಿ ಅದನ್ನು ಅವನ ಹತ್ರ ಸರಿ ವಿಚಾರಿಸ್ತಾ ಇತ್ತು, ಹೇಗೆ ಇದು ಮಾಡೋದು ಅಂತೇಳಿ ಎಲ್ಲ. ಅವನು ಅದನ್ನೇ ವಿವರಿಸ್ತಾ ಇದ್ದ ಎಲ್ಲ, ಯಾವ ಥರ ಏನು ಅಂತೇಳಿ. ಆಮೇಲೆ ಅವರಿಬ್ಬರು ಮನೆಗೆ ಹೊರಡ್ತೇವೆ ಅಂತ ಹೇಳಿದರು. ನಾನು ಅತ್ತಿಗೆಗೆ ಅರಿಶಿನ ಕುಂಕುಮ ಕೊಟ್ಟೆ.
ಈಗ ಇಬ್ಬರು ಮಕ್ಕಳಿಗೆ ಒಂದು ನಾಲ್ಕು.
ಒಳ್ಳೇದಾಗ್ಲಿ, ಬೇಗ ಮೊಮ್ಮಗಳು ಬರ್ಲಿ, ಅಲ್ಲಿ ಒಂದು ಮೊಮ್ಮಗ ಬರ್ಲಿ.
ಇನ್ನು ಅವರಿಬ್ಬರದೇ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆನಾ? ಬಾಯ್, ಸಿ you.